ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ. PU ಉಪನ್ಯಾಸಕರ ನೇಮಕಾತಿ ಮತ್ತು KSET ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಸ್ಪೆಷಲ್ ಆಗಿ ನಾವು ಅರ್ಥಶಾಸ್ತ್ರ ವಿಷಯವನ್ನು ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಈಗ ಈ ಸಮಗ್ರ ಅರ್ಥಶಾಸ್ತ್ರದ ವಿಷಯಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ವಿ ಟಾಪಿಕ್ ವೈಸ್ ಮತ್ತು ಇವನ್ ಇಂಪಾರ್ಟೆಂಟ್ ಏನು ಟಾಪಿಕ್ಸ್ ಇದಾವಲ್ಲ, ಆಲ್ಮೋಸ್ಟ್ ಎಲ್ಲನೂ ಕೂಡ ಕವರ್ ಮಾಡ್ತಾ ಇದ್ವಿ. ಸೊ ನಾವು ಸಬ್ಜೆಕ್ಟನ್ನು ಸ್ವಲ್ಪ ಡೆಪ್ತಾಗಿ ಕಲಿಯೋದ್ರಿಂದ ಏನು ಲಾಭ ಇದೆ ಅಂತಂದ್ರೆ, ಕ್ವಶನ್ ಯಾವುದೇ ರೀತಿಯಾಗಿ ಬಂದರೂ ಕೂಡ ಅದಕ್ಕೆ ನಾವು ಆನ್ಸರನ್ನು ಮಾಡ್ಬೋದು. ಹಾಗಾಗಿ ಈ MCQ ಕ್ವಶನ್ಸನ್ನು ನಾವು ಲಾಸ್ಟಿಗೆ ಏನು ಮಾಡ್ತೀವಿ ಅಂದರೆ ಡಿಸ್ಕಷನ್ ಮಾಡ್ತೀವಿ, ಅದ್ರ ಬಗ್ಗೆ ಮಾಡಲ್ಲ ಅಂತಲ್ಲ. ಬಟ್ ಫಸ್ಟಿಗೆ ನಾವು ನೋಡಬೇಕಾಗಿದ್ದು ಥಿಯರಿ. ಸೊ ಥಿಯರಿ ಏನು ಹೇಳುತ್ತೆ, ಅದರಲ್ಲಿ ಏನು ವಿಷಯ ವಸ್ತು ಇದೆ, ಅದು ನಮಗೆ ಸರಿಯಾಗಿ ಅರ್ಥ ಆಯ್ತಂದ್ರೆ ನಾವು ಏನು ಮಾಡ್ಬೋದು, ಸರಿಯಾಗಿ ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಕೂಡ ಸಾಧ್ಯ ಆಗತ್ತೆ. ಹಾಗಾಗಿ ಈ ಒಂದು ವಿಡಿಯೋ ನೋಡುತ್ತಿರುವಂತಹ ಎಲ್ಲರಿಗೂ ಕೂಡ ಒಂದು ಸೂಚನೆ ಏನು ಅಂತಂದ್ರೆ, ಇನ್ಮೇಲೆ ನಾವು ಮಾಡುತ್ತಿರುವಂತಹ ವಿಡಿಯೋಗಳನ್ನು ಮೆಂಬರ್ಶಿಪ್ಗೆ ಅಂತಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಮೆಂಬರ್ಶಿಪ್ ಯಾರು ಪಡ್ಕೊಳ್ತಾರೆ ಅವರಿಗೆ ಸ್ಪೆಸಿಫಿಕ್ಕಾಗಿ ನಾವು ಏನು ಮಾಡ್ತಾಯಿದ್ವಿ, ವಿಡಿಯೋಗಳನ್ನು ಹಾಕ್ತೀವಿ. ಸೊ ನೀವು ಏನು ಮಾಡ್ಬೋದು ಅಂದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಜಾಯಿನ್ ಬಟನ್ ಕ್ಲಿಕ್ ಮಾಡುವ ಮೂಲಕ ನೀವೇನು ಮಾಡ್ಬೋದು, ಜಾಯಿನ್ ಆಗ್ಬೋದು. ಸೊ ನೀವು ಆಮೇಲೆ ಈ ವಿಡಿಯೋಕ್ಕೆ ಸಂಬಂಧಪಟ್ಟಂಗೆ ಅಷ್ಟೇ ಅಲ್ಲ, ಇನ್ನೂ ಕೆಲವೊಂದು ಇಂಪಾರ್ಟೆಂಟ್ ಏನು ಮಾಹಿತಿಗಳಿರ್ತಾವಲ್ಲ ಆಲ್ಮೋಸ್ಟ್ ಅವನ್ನೆಲ್ಲ ಏನು ಮಾಡ್ತೀವಿ, ಮೆಂಬರ್ಶಿಪ್ ಯಾರಾಗಿರ್ತಾರೆ ಸೊ ಅವ್ರಿಗಾಗಿ ನಾವು ಕಳಿಸ್ತೀವಿ. ಮತ್ತು ಸಪ್ರೇಟಾಗಿ ಅವ್ರ ಬಗ್ಗೆ ಹೆಚ್ಚು ಇನ್ಫಾರ್ಮೇಷನ್ನ ಶೇರ್ ಮಾಡುವಂಥ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ದೀವಿ. ಸೊ ಇನ್ನು ಜನರಲಾಗಿ ಕೆಲವೊಂದು ಇಂಪಾರ್ಟೆಂಟ್ ಇದ್ದು ಅದನ್ನು ಕೂಡ ನಾವು ಶೇರ್ ಮಾಡ್ತೀವಿ, ಇಲ್ಲ ಅಂತಲ್ಲ. ಸೊ ಸ್ಪೆಸಿಫಿಕ್ಕಾಗಿ ನಾವೀಗ ಏನು ಮಾಡ್ತಾಯಿದ್ವಿ ಅಂತಂದ್ರೆ, ಎಕನಾಮಿಕ್ಸ್ ಏನು ಹೇಳುತ್ತೆ ಅಂತಂದ್ರೆ, ಯಾವುದೇ ಆಗಲಿ ಆರ್ಥಿಕತೆ ಅಂತ ಬಂತಂದರೆ ಅಲ್ಲಿ ನಾವು ಶಿಸ್ತುಬದ್ಧವಾಗಿ ಇರಬೇಕಂತ ಒಂದು ವಿಚಾರ. ಹಾಗಾಗಿ ನೀವು ಯಾರೇ ಆಗಿರಲಿ, ನೀವು ಎಲ್ಲ ಅಸ್ಪಿರೆಂಟ್ಸೇ ಅಥವಾ ಎಲ್ಲ ಸ್ಪರ್ಧಾರ್ಥಿಗಳೇ ಆಗಿರ್ತೀರಿ. ಸೊ ಹಾಗಾಗಿ ನಿಮ್ಮಲ್ಲಿ ಆ ಒಂದು ಕಲಿಯುವ ಆಸಕ್ತಿ ಹೆಚ್ಚಾಗಬೇಕಾತಂದ್ರೆ ನಾವು ಅದಕ್ಕೆ ಏನಾದರೂ ಒಂದು ಈ ತ್ಯಾಗ ಮಾಡಬೇಕಾಗತ್ತೆ. ಸೊ ಅಂದಾಗ ಮಾತ್ರ ನಮ್ಮಲ್ಲಿ ಒಂದು ಈ ಕಲೀಲೇಬೇಕು ಅನ್ನೋವಂಥದ್ದು ಒಂದು ಮನಸ್ಥಿತಿ ಹುಟ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ನೋಡ್ತಾ ಇರ್ತೀನಿ ಬಹಳ ವಿಡಿಯೋಗಳಲ್ಲಿ, ಇನ್ನು ನಮ್ಮ ವಿಡಿಯೋಗಳನ್ನೇ ಜಾಸ್ತಿ ನೋಡ್ತಾ ಇರ್ತೀರಿ, ಇಲ್ಲಂತಲ್ಲ. ಸೊ ಕೆಲವೊಂದು ವಿಡಿಯೋಗಳನ್ನು ಸರಿಯಾಗಿ ನಾವು ಇಂಟ್ರೆಸ್ಟ್ ಕೊಡದೆ ನೋಡ್ತಾ ಇರುವಂಥದ್ದು ಕೂಡ ಕಂಡು ಬರುತ್ತೆ ಕೆಲವೊಮ್ಮೆ. ಸೊ ಅದು ಆಗಬಾರ್ದು, ಯಾಕಂದ್ರೆ ನಾವು ಸಬ್ಜೆಕ್ಟನ್ನು ಓದ್ತಾ ಇದ್ದೀವಿ ಅಂತಂದಮೇಲೆ ಸೊ ಅದನ್ನು ಸರಿಯಾಗಿ ಕಲಿಬೇಕಾದದ್ದು ಕೂಡ ಅಷ್ಟೇ ಅವಶ್ಯಕ. ಸೊ ಹಾಗಾಗಿ ಮೆಂಬರ್ಶಿಪ್ ಆದರೆ ಅಂತಂದ್ರೆ ನಿಮಗೆ ಒಂದು ಕಲಿಬೇಕು ಅನ್ನೋದು ನಮಗೂ ಕೂಡ ಕನ್ಫರ್ಮ್ ಆಗುತ್ತೆ. ನಮ್ಮ ಒಂದು ಏನು ವಿದ್ಯಾರ್ಥಿಗಳು ಅಥವಾ ನಮ್ಮ ಒಂದು ಏನು ಅಸ್ಪಿರೆಂಟ್ಸ್ ಅಥವಾ ಸ್ಪರ್ಧಾರ್ಥಿಗಳು ಇಷ್ಟು ಜನ ಇದ್ದಾರೆ, ಸೊ ಇವರಿಗಾಗಿ ನಾವು ಏನಾದರೂ ಒಂದು ಹೊಸದನ್ನು ಕೊಡಬೇಕು. ಮತ್ತು ಈ ಸಲ PU lecture recruitment ಸಂಬಂಧಪಟ್ಟಂಗೆ ಇಷ್ಟು ಜನ ಆ ಒಂದು ಹುದ್ದೆಯನ್ನು ಪಡೀತಾರೆ ಅನ್ನೋದು ಕೂಡ ನಮಗೆ ಕನ್ಫರ್ಮ್ ಆಗುತ್ತೆ. ಯಾಕಂದ್ರೆ ನಮ್ಮ ಒಂದು ನೋಟ್ಸನ್ನು ರೆಫರ್ ಮಾಡಿ, ನಮ್ಮ ಒಂದು ವಿಡಿಯೋಗಳನ್ನು ನೋಡಿ ಅವರು ಎಷ್ಟು ಕಲೀತಾರೆ, ಸೊ ಅದರಿಂದ ಅವರು ಎಷ್ಟು ಸಾಧ್ಯ ಇದೆ ಅನ್ನೋದು ಕೂಡ ಅದು ನಮಗೆ ಕನ್ಫರ್ಮ್ ಆಗುತ್ತೆ ಲಾಸ್ಟಿಗೆ. ಸೊ ಅದರ ಸಲುವಾಗಿ ನಾವು ಒಂದು ಕೊಡುತ್ತಿರುವಂತಹ ಇನ್ಫಾರ್ಮೇಷನು ಮತ್ತು ಏನು ಸಬ್ಜೆಕ್ಟ್ ವೈಸ್ ಏನು ನಾಲೆಜ್ ಇದೆ, ಸೊ ಎಲ್ಲರಿಗೂ ಯೂಸ್ ಆಗಲಿ, ಇಲ್ಲಂತಲ್ಲ. ಬಟ್ ಆದಷ್ಟು ಮೆಂಬರ್ಶಿಪ್ ಇದ್ದವ್ರಿಗೆ ಸ್ವಲ್ಪ ಹೆಚ್ಚಿನ ಕಾಳಜಿಯನ್ನು ವಹಿಸುವಂತಹ ಪ್ಲ್ಯಾನನ್ನು ನಾವು ಮಾಡ್ಕೊಳ್ತಾ ಇದ್ವಿ. ಸೊ ಆದ್ದರಿಂದ ನೀವು ಅದಕ್ಕೆ ಏನು ಮಾಡ್ಬೋದು, ಜಾಯಿನ್ ಬಟನ್ನ ಕ್ಲಿಕ್ ಮಾಡೋ ಮೂಲಕ ಜಾಯಿನ್ ಆಗ್ಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡ್ತಿರುವಂತಹ ಮಹತ್ವದ ವಿಷಯ ಏನು ಅಂತಂದ್ರೆ ಈ ಸಾಪೇಕ್ಷ ಆದಾಯ ಪ್ರಮೇಯ ಅಂತೇಳಿ. ಸೊ ಇದನ್ನು ಹೇಳಿದವರು ಯಾರು ಅಂತಂದ್ರೆ JS ಡೆಸೆನ್ಬೇರಿ ಅಂಥೇಳಿ. ಎಸ್, ಇದ್ರ ಬಗ್ಗೆ ನಾವು ಸ್ವಲ್ಪ ಗಮನ ಹರಿಸಬೇಕು. ವಾಸ್ತವದಲ್ಲಿ ಬರಬೇಕೀಗ. ವಾಸ್ತವದಲ್ಲಿ ಯಾಕೆ ಬರಬೇಕಂತಂದ್ರೆ ಬಡವರು ಮತ್ತು ಶ್ರೀಮಂತರು, ಎಸ್, ಇದು ಸ್ವಲ್ಪ ಡಿಫ್ರೆಂಟನ್ನು ಅರ್ಥ ಮಾಡ್ಕೊಂಡ್ಬಿಡ್ಬೇಕು ನಾವು. ನಮ್ಮ ಮೈಂಡ್ ಸೆಟ್ ಹೇಗಿರುತ್ತೆ economically, I am not talking about socially. Economically ಮೊದಲು ವಿಚಾರ ಮಾಡಿ ಆಮೇಲೆ ಸೋಷಿಯಲಿ ಬಂದುಬಿಡ್ಬೇಕೀಗ ಎರಡೂ ಕಡೆ. ಆಮೇಲೆ ಮೊದಲು ಎಕನಾಮಿಕಲಿ ಥಿಂಕ್ ಮಾಡಿ ಆಮೇಲೆ ಸೋಷಿಯಲಿ ಬಂದುಬಿಡಿ. ಸೊ ಹೇಗೆ ಶ್ರೀಮಂತರು ಸಾಮಾನ್ಯವಾಗಿ ಶ್ರೀಮಂತರೇ ಹಾಕೋತ ಹೋಗಿಬಿಡ್ತಾರೆ ಅಂತಂದರೆ ಕಾರಣ ಏನು? ಅವರಲ್ಲಿ ಒಂದು ಬ್ಯಾಡ್ ಹ್ಯಾಬಿಟ್ ಇರೋದಿಲ್ಲ, ಇನ್ನೊಬ್ಬರಿಗೆ ಕಂಪ್ಯಾರಿಸನ್ ಮಾಡೋದು. ಎಸ್, ಇದು ಇರೋಂಗಿಲ್ಲ. ಶ್ರೀಮಂತರು ಶ್ರೀಮಂತರೇ ಯಾಕೆ ಆಗ್ತಾರಂತಂದ್ರೆ ಅವ್ರ ಹತ್ರ ಕಂಪ್ಯಾರಿಸನ್ ಇರೋದಿಲ್ಲ, ಕಂಪ್ಯಾರಿಸನ್ ಮಾಡೋಕ್ಕೆ ಹೋಗಲ್ಲ, ಅವ್ರದ್ದು ಎಷ್ಟಿದೆ ಆ ವೇದಾಗ ಹೋಗ್ತಿರ್ತಾರೆ. ಆದರೆ ಬಡವರು ಯಾಕೆ ಬಡವರಾಗ್ತಾರೆ ಅಂತಂದರೆ ಇವರು ತಾವು ಏನು ಅನುಭವಿಸ್ಬೇಕಂತಾರಲ್ಲ ಅದನ್ನು ತಮ್ಮ ನೆರೆಹೊರೆಯವರು ಹೆಂಗಿರುತ್ತಲ್ಲ ಅವರ ಆಧಾರದ ಮೇಲೆ ಹೋಗ್ತಾರೆ. ಕ್ಲಿಯರ್ ಆಯ್ತು ನಮಗೆ, ಇನ್ನೊಬ್ಬರು ನೋಡಿ ಜೀವನ ಮಾಡ್ತಾ ಇರ್ತಾರೆ ಅಂತ ಅರ್ಥ ಆಗುತ್ತೆ. ಅದಕ್ಕೆ ಇವರು ಬಡವರು ಬಡವರಾಗಿ ಹೋಗಿಬಿಡ್ತಾರೆ ಅಂತ ಆಗುತ್ತೆ. ಸೊ ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ ಈ ಸಿದ್ಧಾಂತದಲ್ಲಿ ಸ್ಪೆಷಲಾಗಿ ಇಂಥ ವಿಷಯಗಳನ್ನ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ದಾರೆ. ಈಗ ಈ ಕೇನ್ಸ್ ಹೇಳಿರುವಂತಹ ಸಿದ್ಧಾಂತವನ್ನು ಇವರು ಏನು ಮಾಡ್ತಾರೆ, ನಿರಾಕರಿಸ್ತಾರೆ. ಯಾರು? ಸಾಪೇಕ್ಷ ಆದಾಯ ಪ್ರಮೇಯನ ಹೇಳಿರುವಂತಹ JS ಡೆಸೆನ್ಬೇರಿ ಅವರು ಏನು ಮಾಡ್ತಾರೆ, ನಿರಾಕರಿಸ್ತಾರೆ. ಯಾಕೆ ನಿರಾಕರಿಸ್ತಾರೆ ಅಂತಂದ್ರೆ ನಾವು ಸ್ವಲ್ಪ ಸೂಕ್ಷ್ಮ ಅಬ್ಸರ್ವ್ ಮಾಡಬೇಕೀಗ. ಯಾಕಂದ್ರೆ ಲಾಸ್ಟ್ ಕ್ಲಾಸಲ್ಲಿ ನೀವು ಸರಿಯಾಗಿ ನೋಡ್ಕೊಂಡಿದ್ರೆ ನಿಮ್ಗೆ ಕ್ಲಿಯರ್ ಆಗುತ್ತೆ. ಅಲ್ಲಿ ಈ ಕೇನ್ಸ್ ಅವ್ರು ಏನು ಹೇಳಿದ್ದಾರೆ ನಿರಪೇಕ್ಷ ಆದಾಯ ಪ್ರಮೇಯದಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂತಂದ್ರೆ ಆದಾಯವನ್ನು ಹೊರತುಪಡಿಸಿ ಸ್ಪೆಷಲಾಗಿ ದೀರ್ಘಾವಧಿಯಲ್ಲಿ ಏನಾಗುತ್ತಂತಂದ್ರೆ ಇತರ ಅಂಶಗಳಿಂದ ಅನುಭೋಗ ಏನಾಗುತ್ತೆ, ಹೆಚ್ಚಾಗತ್ತೆ ಅಂತ ಹೇಳ್ತಾರೆ. ಆದರೆ ಈ ದೀರ್ಘಾವಧಿಗೆ ಮಹತ್ವವನ್ನು ಯಾರು ಕೊಡೋದಿಲ್ಲ, ಈ ಡೆಸೆನ್ಬೆರಿ ಕೊಡೋದಿಲ್ಲ. ಸದ್ಯಕ್ಕೆ ಅಲ್ಪಾವಧಿ ಬಹಳ ಇಂಪಾರ್ಟೆಂಟ್ ಇಲ್ಲಿ, ಓಕೆನಾ? ಅಲ್ಪಾವಧಿಗೆ ಮಹತ್ವ ಕೊಡ್ತಾರೆ ಇವರು. ಅಂತಂದ್ರೆ ಅಲ್ಪಾವಧಿಯಲ್ಲೇ ಮನುಷ್ಯ ಅಥವಾ ಮಾನವ ತನ್ನ ವರ್ತನೆಯಲ್ಲಿ ಹೆಂಗೆ ಚೇಂಜ್ ಮಾಡ್ಕೊಳ್ತಾನ, ಅನ್ನೋದನ್ನು ವಿಶೇಷವಾಗಿ ಏನು ಮಾಡ್ತಾರೆ, ಎರಡು ಹೊಸ ವಿಷಯಗಳ ಬಗ್ಗೆ ಅವ್ರು ಏನು ಮಾಡ್ತಾರೆ, ಪ್ರತಿಪಾದಿಸಿದ್ದಾರೆ. ಇದು ಬಹಳ ಕ್ಲಿಯರ್ ಆಗಬೇಕು ನಾವು. ಹಾಗಾದರೆ ಏನಿರಬಹುದು ಅಂತಂದ್ರೆ, ಪ್ರತಿಯೊಬ್ಬ ವ್ಯಕ್ತಿ ಅನುಭೋಗ ವರ್ತನೆಯು ಸ್ವತಂತ್ರವಾಗಿರದೆ, ಇದು ಬಹಳ ಇಂಪಾರ್ಟೆಂಟ್, ಸ್ವತಂತ್ರವಾಗಿರದೆ ಪ್ರತಿಯೊಬ್ಬರ ಅನುಭೋಗ ಇತರ ವ್ಯಕ್ತಿಯ ಅನುಭೋಗ ವರ್ತನೆಯನ್ನು ಅವಲಂಬಿಸಿರುತ್ತದೆ. ಎಸ್ ನೋಡಿ, ಬಹಳ ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಬೇಕು ನಾವು. ವಾಸ್ತವದಲ್ಲಿ ಹಾಗೆ ಆಗ್ತಾ ಇದೆ. ನಾವು ಇನ್ನೊಬ್ರು ಏನು ತೆಗೆದುಕೊಂಡಾರ ಅನ್ನೋದ್ರ ಅದರ ಮೇಲೆ ನಾವು ಮತ್ತೆ ತೆಗೆದುಕೊಳ್ಳುವಂಥದ್ದು, ಇದು ಕಾಮನ್ ಗೊತ್ತಿರುವಂಥದ್ದು. ನೆಕ್ಸ್ಟ್ ಪಾಯಿಂಟ್, ಅನುಭೋಗ ಸಂಬಂಧಗಳನ್ನು ಸಮಯಕ್ಕೆ ಸರಿಯಾಗಿ ಹಿಂದು ಮುಂದೆ ಮಾಡಲು ಸಾಧ್ಯವಿರುವುದಿಲ್ಲ. ಇದೊಂದು ಬಹಳ ಹೈಲೈಟ್ ಮಾಡಿದರೆ ಇದು ನೆಕ್ಸ್ಟ್ ಗೊತ್ತಾಗುತ್ತೆ. ಈ ನೆಕ್ಸ್ಟ್ ಪಾಯಿಂಟ್ ನಮಗೆ ನೆಕ್ಸ್ಟ್ ಅದರ ಬಗ್ಗೆ ಕ್ಲಿಯರ್ ಮಾಡೋಣ. ಸೊ ಈಗ ಈ ಪಾಯಿಂಟ್ ಏನು ಹೇಳುತ್ತಂತಂದ್ರೆ, ಸಮಾಜದಲ್ಲಿ ನಾವು ನೋಡ್ತೀವಿ, ಅನುಭೋಗ ನಾವು ಮಾಡೋ ಸಂದರ್ಭದಲ್ಲಿ ಇತರರನ್ನ ನೋಡಿ ಜೀವನ ಮಾಡ್ತಾ ಇರ್ತೀವಲ್ಲ, ಸೊ ಅದನ್ನು ಹೇಳುವಂಥದ್ದು. ನಮ್ಮ ಅನುಭೋಗ ಹೆಚ್ಚಾಗಬೇಕಾದ್ರೆ ಇನ್ನೊಬ್ಬರು ನಮ್ಮ ನೆರೆಯವರ ಅನುಭೋಗ ಹೆಚ್ಚಾತಂದ್ರೆ ನಮ್ಮದು ಹೆಚ್ಚಾಗುತ್ತೆ ಕೆಲವೊಮ್ಮೆ. ಹಾಗಾಗಿ ಇಲ್ಲಿ ಬಡವರು ಮತ್ತು ಶ್ರೀಮಂತರ ನಡುವೆ ವ್ಯತ್ಯಾಸ ಇದೆ. ಶ್ರೀಮಂತರು ಏನು ಮಾಡ್ತಾರೆ, ಇನ್ನೊಬ್ಬರು ನೋಡಿ ಜೀವನ ಮಾಡೋದಿಲ್ಲ, ಬಡವರು ಇನ್ನೊಬ್ಬರು ನೋಡಿ ಜೀವನ ಮಾಡ್ತಾರೆ. ಹಾಗಾಗಿ ಇವರ ಅನುಭೋಗ ಪ್ರಮಾಣ ಏನಾಗಿರುತ್ತೆ, ಯಾವಾಗಲೂ ಕೂಡ ಹೆಚ್ಚನ ಆಗುತ್ತೆ. ಒಂದು ವೇಳೆ ಇವರ ಆದಾಯ ಕಡಿಮೆ ಆದರೆ ಇವರ ಅನುಭೋಗ ಅಷ್ಟೇ ಪ್ರಮಾಣದಲ್ಲಿ ಕಡಿಮೆ ಆಗೋದಿಲ್ಲ, ಸ್ವಲ್ಪ ಮಾತ್ರ ಹಿಂಜರಿಯುತ್ತೆ. ಸ್ವಲ್ಪ ಮಾತ್ರ, ಅಲ್ಪಾವಧಿಯಲ್ಲಿ ಹೇಳ್ತಾರೆ, ದೀರ್ಘಾವಧಿ ಅಲ್ಲ ಇದು, ಅಲ್ಪಾವಧಿಯಲ್ಲಿ ಸ್ವಲ್ಪ ಮಾತ್ರ ಕಡಿಮೆ ಆಗುತ್ತೆ. ಯಾಕಂದರೆ ಇವರು ಮೇಂಟೈನ್ ಮಾಡ್ತಿರ್ತಾರೆ, ಲೈಫನ್ನು ಮೇಂಟೈನ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇವ್ರಿಗೆ ಏನಾಗುತ್ತಂದ್ರೆ ಆದಾಯ ಕಡಿಮೆ ಆದರೂ ಕೂಡ ಆ ಸ್ಥಿತಿಯಿಂದ ಹೊರಗೆ ಬರೋಕ್ಕೆ ಮನಸ್ಸು ಬರೋಂಗಿಲ್ಲ. ಈಗ ನಮ್ಮ ಮನೆ ಬಾಜು ಅವರು ಒಂದು ಕಾರ್ ಗಾಡಿ ತೊಗೊಂಡಾರಂದರೆ ನಾನು ಕೂಡ ಕಾರ್ ಗಾಡಿ ತೊಗೋಬೇಕಂತ ತೊಗೊಂಡ್ಬಿಡ್ತೀವಿ. ಒಂದು ವೇಳೆ ನಮ್ಮ ಆದಾಯ ಕಡಿಮೆ ಆದರೂ ಕೂಡ ಏನು ಮಾಡೋದಿಲ್ಲ, ನಾವು ಅಲ್ಲಿಂದ ಕಾರನ್ನು ಯೂಸ್ ಮಾಡಿಬಿಟ್ಟು ತಳಗೆ ಬರೋಂಗಿಲ್ಲ ನಾವು. ಯಾಕಂದ್ರೆ ಅದೊಂದು ಮಾನಸಿಕ ಸ್ಥಿತಿ ನಮಗೆ ಕಾಡ್ತಿರುತ್ತೆ. ಸೊ ಈ ಪರಿಸ್ಥಿತಿಯನ್ನು ಇವರು ಸೂಕ್ಷ್ಮವಾಗಿ ವಿವರಿಸಿದ್ದಾರೆ. ಡೆಸೆನ್ ಬೇರಿ ಅವರು ಹೇಳಿದ್ದಾರೆ ನೋಡಿ ಎಷ್ಟು ವಿಶೇಷವಾಗಿ. ಅದಕ್ಕೆ ಹೇಳೋದು, ಅರ್ಥಶಾಸ್ತ್ರದಲ್ಲಿ ಬರುವಂಥ ವಿಷಯಗಳು ಭಾಳ ನಮ್ಮ ವಾಸ್ತವಿಕ ಜಗತ್ತಿಗೆ, ನಮ್ಮ ಒಂದು ಜೀವನಕ್ಕೆ ಸಂಬಂಧಪಟ್ಟಿವೆ ಅಂತ ಹೇಳ್ತೀವಿ ನಾವು. ಹಾಗಾದರೆ ಇದನ್ನು ಹೆಂಗೆ ಕರೆದ್ರು ಅಂತಂದ್ರೆ ಕೇಳ್ತಾರೆ ಕ್ವಶನು, ಆದಾಯದ ಭೂತ ಶೃಂಗ ಪ್ರಮೇಯ ಅಂತ ಕರೀತಾರೆ ಇದಕ್ಕೆ ಹೆಸರು. ಡೆಸೆನ್ ಬೇರಿಯವರದ ಒಂದು ಪ್ರಮೇಯಕ್ಕೆ ಈ ರೀತಿಯಾದ ಹೆಸರು ಕೊಟ್ಟಿದ್ದಾರೆ. ಇದು ಹೆಂಗಿದೆ ಅಂದ್ರೆ, ಆದಾಯ ಭೂತ ಶೃಂಗ ಪ್ರಮೇಯ ಅಂತಂದ್ರೆ ಒಂದು ರೀತಿ ಹಿಂದಿನ ಒಂದು ಸ್ಥಿತಿಗತಿಗಳು ನೋಡ್ಬೋದು. ಭೂತ ಅಂದರೆ ಹಿಂದೆ ಅಂತ ಅರ್ಥ. ಸೊ ಅದನ್ನು ಈಗ ಆದಾಯ ಅಂತಂದ್ರೆ ಆದಾಯ ಎಷ್ಟಿರುತ್ತೆ ಅದ್ರ ಜೊತೆಗೆ ಅಷ್ಟು ಹೋಗಂಗಿಲ್ಲ. ಇದು ಏನು ನಮ್ಮ ಇತರ ಅನುಭೋಗಿಗಳಿರ್ತಲ್ಲ ಅವರ ಸ್ಥಿತಿಗತಿಗಳ ಆಧಾರದ ಮೇಲೆ ನಮ್ಮ ಅನುಭೋಗ ನಿರ್ಧಾರ ಆಗುತ್ತೆ ಅಂತ ಅರ್ಥ ಇದು. ಸೊ ಇದಕ್ಕೆ ನಾವು ಆದಾಯ ಭೂತ ಶೃಂಗ ಪ್ರಮೇಯ ಅಂತ ಹೆಸರು ಕೊಡ್ತೀವಿ.
ಸೊ ಹಂಗಾದ್ರೆ ಅದ್ರ ಬಗ್ಗೆ ನಮ್ಗೆ ಕ್ಲಿಯರಾಗಿ ಅರ್ಥ ಆಯ್ತು ಈಗ. ಸೊ ಇವ್ರು ಏನು ಮಾಡಿದ್ದಾರೆ? ನಿರಾಕರಿಸಿದ್ದಾರೆ. ಕೇನ್ಸ್ ಅವರದನ್ನು ನಿರಾಕರಿಸಿ ಏನು ಮಾಡಿದ್ದಾರೆ? ಭವಿಷ್ಯದಲ್ಲಿ ಏನೂ ಆಗೋದಿಲ್ಲ, ಅದ್ರ ಬಗ್ಗೆ ಭಾಳ ವಿಚಾರ ಇಲ್ಲ, ಬಟ್ ಪ್ರೆಸೆಂಟಲ್ಲೇ ಆಗತ್ತೆ. ಅದು ಹೇಗೆ? ಇತರ ಅನುಭೋಗದ ಆಧಾರದ ಮೇಲೆ ನಮ್ಮ ಅನುಭೋಗವನ್ನು ನಾವು ಮಾಡ್ತಾ ಇರ್ತೀವಿ. ನಾವು ಸೆಲ್ಫ್ ಸ್ವತಂತ್ರ ಆಗಿರಂಗಿಲ್ಲ ತೆಗೆದುಕೊಳ್ಳೋ ಟೈಮ್ದೊಳಗೆ. ಸೊ ಇದನ್ನು ಹೇಳುವಂಥದ್ದು. ಹಾಗಾದ್ರೆ ಅದು ಏನು ಅನ್ನೋದನ್ನು ಇನ್ನಷ್ಟು ಡೀಟೇಲಾಗಿ ನೋಡೋಣ. ಹಾಗಾದರೆ ಒಟ್ಟಿನಲ್ಲಿ ಏನಂತ ಹೇಳ್ಬೋದು ನಾವು ಅಂತಂದರೆ, ಇಲ್ಲಿ ಒಟ್ಟಿನಲ್ಲಿ ಶ್ರೀಮಂತರಗಿಂತ ಬಡವ ಅಥವಾ ಬಡವರ ಸರಾಸರಿ ಅನುಭೋಗ ಏನಾಗಿರುತ್ತೆ? ಅನುಭೋಗ ಪ್ರವೃತ್ತಿ ಹೆಚ್ಚಳವಿರುತ್ತದೆ. ಅಂದರೆ ಬಡವರು ಇತರರ ಅನುಭೋಗದ ಆಧಾರದ ಮೇಲೆ ತಮ್ಮ ಅನುಭೋಗವನ್ನು ನಿರ್ಧರಿಸುತ್ತಾರೆ. ಒಮ್ಮೆ ಹೆಚ್ಚು ಮಟ್ಟದ ಅನುಭೋಗವನ್ನು ತಲುಪಿದ ನಂತರ ಅವರು ಆದಾಯ ಕಡಿಮೆಯಾದರೂ ಕೂಡ ಅನುಭೋಗದಲ್ಲಿ ಸ್ವಲ್ಪ ಮಾತ್ರ ಕಡಿಮೆ ಮಾಡುತ್ತಾರೆ. ಎಸ್, ಇದನ್ನು ನೋಡಿ ಭಾಳ ಅರ್ಥ ಮಾಡ್ಕೋಬೇಕು. ಅಂದರೆ ಸ್ಪೆಷಲ್ ಆಗಿ ಬಡವ್ರ ಬಗ್ಗೆನೇ ಟಾರ್ಗೆಟ್ ಮಾಡಿದ್ದಾರೆ. ಶ್ರೀಮಂತರು ಓಕೆ, ಶ್ರೀಮಂತರು ಏನು ಮಾಡ್ತಾರೆ? ಆದಾಯ ಹೆಚ್ಚಾಗುತ್ತೆ, ಅದ್ರ ಜೊತೆಗೆ ಅವ್ರು ಎಷ್ಟು ಅನುಭವ ಮಾಡಬೇಕಾ ಅಷ್ಟೇ ಮಾಡ್ತಿರ್ತಾರೆ, ಅದೇ ಲೆವೆಲ್ಲಿ ಹೋಗ್ತಾ ಇರ್ತಾರೆ. ಯಾಕಂದರೆ ಅವ್ರದ್ದು ರಿಚ್ ಆಗುವಂಥ ಒಂದು ಮೈಂಡ್ ಸೆಟ್ಟು, ಸೊ ಆ ರೀತಿಯಾಗಿ ಹೋಗ್ತಾ ಇರ್ತಾರೆ. ಆದರೆ ಬಡವ್ರದ್ದು ಹಾಗಿಲ್ಲ, ಇವರು ಸ್ವಲ್ಪ ಆದಾಯ ಹೆಚ್ಚಾತಂದ್ರೆ ಆ ಲೆವೆಲ್ಗೆ ಹೋಗಿಬಿಡ್ತಾರೆ. ಒಂದು ವೇಳೆ ಕಡಿಮೆ ಆತಂದ್ರೆ ಹಂಗೆ ಕಡಿಮೆ ಮಾಡೋಕ್ಕೆ ಇಷ್ಟಪಡೋಂಗಿಲ್ಲ, ಕಡಿಮೆ ಅನುಭವ ಕಡಿಮೆ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ ಇವರು. ಆವಾಗ ಸ್ಥಿತಿ ಎತ್ತಿ ಬೇರೆ ಆಗ್ತವೆ. ಹಾಗಾದರೆ ಇಲ್ಲಿ ಒಂದು ಪ್ರಮೇಯ ಸೂತ್ರ ಕೊಟ್ಟಿದ್ದಾರೆ ನೋಡಿ. ಸೊ ಹಿಂಗಂದರೆ ಏನು? ಸಿ ಅಂದರೆ ಇದ್ರೊಳಗೆ ಅನುಭೋಗ ಅಂತ, ವಾಯ್ ಅಂತಂದ್ರೆ ಆದಾಯ ಅಂತೇಳಿ, ಟಿ ಅಂದ್ರೆ ಪ್ರಸ್ತುತ ಅವಧಿ, ಓ ಅಂದರೆ ಹಿಂದಿನ ಅವಧಿ, ಓಕೆ, ಹಿಂದಿನ ಶೃಂಗ ಅಂತ ಕರಿತೀವಿ ನಾವು. ಇನ್ನು ಎ ಅಂದರೆ ಧನಾತ್ಮಕ ಸ್ವಾತಂತ್ರ್ಯ, ಅನುಭವಕ್ಕೆ ಸಂಬಂಧಪಟ್ಟ ಸ್ಥಿರ ಸಂಖ್ಯೆ ಅಂತ ಕರಿತೀವಿ. ಇನ್ನು ಬಿ ಅಂತಂದ್ರೆ ಅನುಭೋಗ ಬಿಂಬಕ ಅಂತ ಕರಿತೀವಿ. ಸೊ ಇದನ್ನೆಲ್ಲ ಪೂರ್ತಿ ಎಕ್ಸ್ಪ್ಲೇನ್ ಮಾಡೋದೇನು ಅವಶ್ಯಕತೆ ಇಲ್ಲ, ಯಾಕಂದರೆ ಇದು ಅಷ್ಟು ನಿಮಗೆ ನೆನಪು ಕೂಡ ಉಳಿಯೋದಿಲ್ಲ, ಯಾಕಂದರೆ ಅದು ಅಷ್ಟು ಫಾರ್ಮುಲಾ ಆಗಿದೆ. ಬಟ್ ಜಸ್ಟ್ ನಾವು ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ಏನಪ್ಪ ಅಂತಂದ್ರೆ, ಈ ಶ್ರೀಮಂತರು ಇರುವಂತಹ ಮೈಂಡ್ಸೆಟ್ ಬೇರೆ, ಬಡವರಿಗಿರುವಂಥ ಮೈಂಡ್ಸೆಟ್ ಬೇರೆ, ಅಷ್ಟೇ, ಮತ್ತೇನಿಲ್ಲ. ಶ್ರೀಮಂತರು ಅನುಭೋಗ ಹೆಚ್ಚಾಗತ್ತೆ, ಆದಾಯದಂತೆ ಅನುಭೋಗ ಹೆಚ್ಚಾಗತ್ತೆ, ಬಟ್ ಅವ್ರು ಹೆಚ್ಚನ ಹಾಕೋತ ಹೋಗುತ್ತೆ. ಒಂದು ವೇಳೆ ಆದಾಯ ಕಡಿಮೆ ಆದರೆ ಅಷ್ಟೇ ಕಡಿಮೆ ಆಗತ್ತೆ. ಆದರೆ ಬಡವ್ರ ಪರಿಸ್ಥಿತಿ ಹೆಂಗಿಲ್ಲ. ಇವ್ರು ಏನು ಮಾಡ್ತಾರೆ, ಇತರರು ಹೇಗೆ ಏನು ಅನುಭೋಗ ಮಾಡ್ತಾಯಿದ್ದಾರೆ ಅದರ ಆಧಾರದ ಮೇಲೆ ತಾವು ಕೂಡ ಮಾಡ್ಬೇಕಂತ ಮಾಡ್ತಾರೆ. ಬಟ್ ಒಂದು ವೇಳೆ ಅವರ ಆದಾಯ ಕಡಿಮೆ ಆದ್ರೆ ಅಷ್ಟೇ ಮಟ್ಟದಲ್ಲಿ ಏನಾಗೋದಿಲ್ಲ, ಆದಾಯದ ಅನುಭೋಗ ಏನೆಲ್ಲ ಕಡಿಮೆ ಆಗೋದಿಲ್ಲ. ಹಾಗಾಗಿ ಭವಿಷ್ಯದಲ್ಲಿ ಅಥವಾ ದೀರ್ಘಾವಧಿಯಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇಲ್ಲ ಇವರು ಡೆಸೆನ್ಬೇರಿಯವರು. ಜಸ್ಟ್ ಅಲ್ಪಾವಧಿಗೆ ಮಾತ್ರ ಸಂಬಂಧಪಟ್ಟಿರುವಂಥದ್ದು, ಅದನ್ನು ನಾವು ಗಮನಿಸಬೇಕು. ಹಾಗಾದ್ರೆ ಅದನ್ನ ಸಿಂಪಲಾಗಿ ಡಯಾಗ್ರಾಮೆಟಿಕಲಿ ಹೆಂಗೆ ಅರ್ಥ ಮಾಡ್ಕೊಳ್ಬಹುದು ನಾವೀಗ ಇಲ್ಲಿ ಡಯಾಗ್ರಾಮೆಟಿಕಲಿ ನಾವು ನೋಡಬಹುದು. ಇದನ್ನು ಭಾಳ ಸಿಂಪಲ್ ಇದೆ, ಬಟ್ ಇಲ್ಲಿ ಕನ್ಫ್ಯೂಷನ್ ಮಾಡುವಂಥದ್ದು ಅವಶ್ಯಕತೆ ಇಲ್ಲ. ಯಾಕಂದರೆ ಇದನ್ನು ಆಲ್ರೆಡಿ ನಾನು ಹಿಂದಿನ ಕ್ಲಾಸಲ್ಲಿ ಈ ಕೇನ್ಸ್ ಅವರ ನಿರಪೇಕ್ಷ ಆದಾಯ ಸಿದ್ಧಾಂತವನ್ನು ಹೇಳುವಾಗ ಈ ಎರಡು ಮೂರು ರೇಖೆಗಳು ಇದ್ದವು, ಓಕೆನಾ? CL, CS, CS 1 2, so ಇವೆಲ್ಲ ಇದ್ದು. ಸೊ ಚೇಂಜ್ ಆಗಿದ್ದೇನು ಅಂತಂದರೆ ಇಲ್ಲಿ ನಡುವು ಏನು ಬರೆದಾರಲ್ಲ ಇದಷ್ಟೇ ಚೇಂಜ್ ಆಗಿದೆ, ಮತ್ತೇನಾಗಿಲ್ಲ ಅಂಥದ್ದು. ಸೊ ಹಾಗಾದ್ರೆ ಏನು ಇರಬಹುದು? ಎಸ್, ಅಲ್ಲಿ ಈ ಕೇನ್ಸ್ ಅವರು ಹೇಳಿರುವಂತಹ ನಿರಪೇಕ್ಷ ಆದಾಯ ಸಿದ್ಧಾಂತ ಏನಾಗಿದೆ? ಆದಾಯವನ್ನು ಹೊರತುಪಡಿಸಿ ಇತರ ಅಂಶಗಳಿಂದ ದೀರ್ಘಾವಧಿಯಲ್ಲಿ ಏನಾಗುತ್ತೆ? ಅನುಭೋಗ ಹೆಚ್ಚಾಗುತ್ತೆ ಅಂಥೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ಇದಕ್ಕೆ ನಾವೇನು ಕರಿತೀವಿ? CL ಅಂದರೆ ಏನು? ಕನ್ಸಂಪ್ಷನ್ ಇನ್ ಲಾಂಗ್ ಟರ್ಮ್ ಅಂತ ಆಗುತ್ತೆ. ದೀರ್ಘಾವಧಿಯಲ್ಲಿ ಅನುಭೋಗ ಅಂತ ಆಗುತ್ತೆ. ಸೊ ಹಾಗಾಗಿ ಇದು ಹೆಚ್ಚಾಗ್ತಾನೆ ಇತ್ತು, ಇದು ಓಕೆ. ಬಟ್ ಡೆಸೆನ್ ಬೇರೆಯವರು ಹೇಳಿದ್ದು ಯಾವುದು? ಅಲ್ಪಾವಧಿಗೆ. ಅಲ್ಪಾವಧಿ ಅಂದರೆ ಅರ್ಥ ಏನು? CS, consumption in short run ಅಂತ ಅರ್ಥ. 1 2 ಅಂತಿದೆ ನೋಡಿ. ಸೊ ಈ ಟೈಮಲ್ಲಿ ಏನಾಗುತ್ತೆ ಅಂತಂದ್ರೆ, ಒಂದು ವೇಳೆ ಅನುಭೋಗದ ಮಟ್ಟ S1 ಅಂದರೆ CS1 ಇತ್ತಂತಂದ್ರೆ ಈ ಟೈಮಲ್ಲಿ ಏನಾಗ್ಬೋದು ಅಂದ್ರೆ, ಆದಾಯ ಏನಾಗಿದೆ ಈಗ ಸದ್ಯಕ್ಕೆ? ವಾಯಿಂದ ವೈ ನಾಟಿಂದ Y1ಗೆ ಹೆಚ್ಚಾಗಿದೆ. ವೈ ನಾಟಿಂದ Y1ಗೆ ಹೆಚ್ಚಾಗಿದೆ. ಆವಾಗ ಈ ಅನುಭೋಗವು ಕೂಡ ಏನಾಗಿದೆ? ಹೆಚ್ಚಾಗಿದೆ. ಓಕೆನಾ? ಫಸ್ಟ್ ನೋಡೋಣ, ಅನುಭವ ಕೂಡ ಹೆಚ್ಚಾಗಿದೆ. ಒಂದು ವೇಳೆ Y1ಇಂದ Y2ಗೆ ಏನಾದರೂ ಮತ್ತೆ ಆದಾಯ ಹೆಚ್ಚಾತಂದರೆ ಆಟೋಮೆಟಿಕ್ ಏನಾಗುತ್ತೆ? ಅದು ಜಂಪ್ ಆಗಿಬಿಡುತ್ತೆ. ಜಂಪ್ ಅಂತಂದರೆ ಏನು? ಮತ್ತಷ್ಟು ಅನುಭವ ಹೆಚ್ಚಾಗುತ್ತೆ. ಇದು ಕಾಮನ್ ಆಗಿ ಗೊತ್ತಿರುವಂಥದ್ದು, ಇದು ಅಲ್ಪಾವಧಿಯಲ್ಲಿ ಆಗುತ್ತೆ. ಆದರೆ ಇವ್ರು ಹೇಳಿರುವಂಥದ್ದು ಹೆಂಗಿದೆ ಅಂದ್ರೆ, ಬಡವರ ಸ್ಥಿತಿ ಹೇಗಿದೆ ಇಲ್ಲಿ ನೋಡಿಬಿಡೋಣ. ಒಂದು ವೇಳೆ ಆದಾಯ ಹೆಚ್ಚಳವಾದಂತೆ ಏನಾಗುತ್ತೆ? ಈಗ ಅನುಭೋಗಣ ಹೆಚ್ಚಾಗಿದೆ, ಓಕೆ. ಶ್ರೀಮಂತರ ಬಗ್ಗೆ ಇಲ್ಲ, ಬಡವರ ಬಗ್ಗೆನೇ ವಿಶೇಷವಾಗಿ ಆದಾಯ ಒಂದು ವೇಳೆ Y1ಇಂದ Y0ಗೆ ಕಡಿಮೆ ಆತಂದ್ರೆ ಈಗೇನು ಏನಾಗಬೇಕಂದಂಗಾಯಿತು? ಇದೇ ರೇಖೆ ನಾವು ದೀರ್ಘಾವಧಿ ಅಂತ ಹೇಳಿದ್ರೆ ಏನಾಗಬೇಕೀಗ? E1 ಪಾಯಿಂಟಿಂದ E0 ಪಾಯಿಂಟಿಗೆ ಕಡಿಮೆ ಆಗಬೇಕು. ಯಾವುದು? ಅನುಭೋಗ ಕಡಿಮೆ ಆಗಬೇಕೀಗ. ಬಟ್ ವಾಸ್ತವದಲ್ಲಿ ಹಿಂಗಾಗೋದಿಲ್ಲ. ಯಾಕಾಗೋದಿಲ್ಲ ಅಂದ್ರೆ, ಒಮ್ಮೆ ಬಡವರು ಶ್ರೀಮಂತರತ್ತೆ ಬಿಹೇವಿಯರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ರಂತಂದ್ರೆ ಅವರ ಆದಾಯ ಕಡಿಮೆ ಆದರೂ ಕೂಡ ಸಡನ್ನಾಗಿ ಏನು ಮಾಡೋದಿಲ್ಲ ಅವರು, ಅನುಭೋಗವನ್ನು ಕಡಿಮೆ ಮಾಡೋದಿಲ್ಲ ಅಥವಾ ತ್ಯಜಿಸುವುದಿಲ್ಲ. ಕಡಿಮೆ ಮಟ್ಟದಲ್ಲಿ ಮಾತ್ರ ಅನುಭೋಗ ಮಾಡ್ತಾರೆ, ಅದಕ್ಕಿಂತ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅವರು. ಓಕೆನಾ? ಸ್ವಲ್ಪ ಕಡಿಮೆ ಮಾಡ್ತಾರಷ್ಟೆ. ಹಾಗಂದಮೇಲೆ ಇದರ ಬದಲು ಏನಾಗುತ್ತಂತಂದ್ರೆ, ಈ ರೇಖೆ ಏನಾಗಿದೆ? ಈ ಕಡೆ ಹೋಗಿದೆ ನೋಡಿ. ಎಸ್, ಈ ಕಡೆ ಹೋಗಿದೆ ಅಂದರೆ ಅರ್ಥ ಏನು ಅಂತಂದ್ರೆ Y0 C1 ಈ ಪಾಯಿಂಟಿಗೆ ಚೇಂಜ್ ಆಗುತ್ತೆ. ಎಸ್, ಇಲ್ಲಿಂದ ಏನಾಗುತ್ತೆ? ಇಲ್ಲಿಗೆ ಚೇಂಜ್ ಆಗುತ್ತೆ. ಇಷ್ಟು ಮಟ್ಟ ಹಿಂಜರಿಯುತ್ತೆ ಅಷ್ಟೇ. ಆದರೆ ಈ ರೇಖೆ ತಕ್ಕ ಏನು ಮಾಡೋದಿಲ್ಲ, ಇಲ್ಲಿ ಬರೋದಿಲ್ಲ ಅಂತ ಅರ್ಥ. ಅಂದ್ರೆ ಆದಾಯ ಕಡಿಮೆ ಆದಂತೆ ಅನುಭೋಗ ಕಡಿಮೆನೇ ಆಗಬೇಕು ಮತ್ತು ಆದಾಯ ಹೆಚ್ಚಳವಾದಂತೆ ಅನುಭೋಗ ಹೆಚ್ಚಾಗಬೇಕು. ಇದು ತೋರಿಸುವಂಥ ರೇಖೆ. ಬಟ್ ಏನಾಗೋದಿಲ್ಲ ದೀರ್ಘಾವಧಿಗೆ ಸಂಬಂಧಪಟ್ಟಂಗೆ ಇದು. ಬಟ್ ಅಲ್ಪಾವಧಿಯಲ್ಲಿ ಏನಾಗೋದಿಲ್ಲ, ಅವರು ಬಡವರು ಏನಾಗೋದಿಲ್ಲ, ಈ ರೀತಿಯಾಗಿ ಹಿಂದಟ್ಟೆ ಸರಿತಾರೆ ಹೊರತು ಆದರೆ ಅನುಭೋಗವನ್ನು ಏನು ಮಾಡೋದಿಲ್ಲ, ಕಡಿಮೆ ಮಾಡೋದಿಲ್ಲ ಅನ್ನೋದನ್ನು CS1 ರೇಖೆ ಹೇಳುತ್ತೆ. ಅದನ್ನೇ ಸೇಮ್ ಮೆಥಡ್ ಏನಾಗಿದೆ, CS2 ಹೇಳುತ್ತೆ. ಒಂದು ವೇಳೆ ಆದಾಯ Y1ಇಂದ Y2 ಹೆಚ್ಚಾತಂದರೆ ಇಲ್ಲಿಂದ ಇಲ್ಲಿಗೆ ಹೆಚ್ಚಾಗತ್ತೆ.
ಒಂದು ವೇಳೆ ಆದಾಯ ಕಡಿಮೆ ಆತಂದ್ರೆ, Y2 ಇಂದ Y1 ಕಡಿಮೆ ಆದ್ರೆ ಅವಾಗ ಏನಾಗೋದಿಲ್ಲ, ವಾಪಸ್ ಇಲ್ಲೇ ಬರೋದಿಲ್ಲ ಅವರು. ಎಲ್ಲಿ ಬರ್ತಾರೆ ಅವಾಗ? C2 ಇಲ್ಲಿ ಬಂದುಬಿಡ್ತಾರೆ ವಾಪಸ್. ಇಷ್ಟ ಕಡಿಮೆ ಆಗತ್ತೆ. ಇದರ ಅರ್ಥ ಏನು? ದೀರ್ಘಾವಧಿಯಲ್ಲಿ ಈ ಒಂದು ವಿಶ್ಲೇಷಣೆಯನ್ನು ಮಾಡಲಾಗಿಲ್ಲ, ಅಲ್ಪಾವಧಿಯಲ್ಲಿ ಮಾತ್ರ ಮಾಡಲಾಗಿದೆ. ಹಾಗಾಗಿ ಅಲ್ಪಾವಧಿಯಲ್ಲಿ ಏನಾಗತ್ತಂದ್ರೆ, ಇಲ್ಲಿ ಕೆಳಗಡೆ ವಿವರಣೆ ಕೂಡ ಕೊಟ್ಟಿದ್ದೀನಿ, ಒಂದೆರಡು ಲೈನು ಸ್ವಲ್ಪ ನೋಡ್ಕೊಂಬಿಡಿ. ಅಲ್ಪಾವಧಿಯಲ್ಲಿ ಏನಾಗತ್ತಂದ್ರೆ ಬಡವರು ಒಂದು ಲೆಕ್ಕಕ್ಕೆ ಹೋದ್ಮೇಲೆ, ಒಂದು ಮಟ್ಟಕ್ಕೆ ಹೋದ್ಮೇಲೆ ಅವ್ರು ಏನಾಗೋದಿಲ್ಲ, ಆದಾಯ ಅಕಸ್ಮಾತ್ ಕಡಿಮೆ ಆತಂದರೆ ಅವರ ಅನುಭೋಗ ಭಾಳ ದೊಡ್ಡ ಮಟ್ಟದಲ್ಲಿ ಕಡಿಮೆ ಆಗೋದಿಲ್ಲ, ಸ್ವಲ್ಪ ಮಟ್ಟ ಕಡಿಮೆ ಆಗುತ್ತೆ. ಹಾಗಾಗಿ ಅದು ಹಿಂಜರಿಯುತ್ತೆ. ಅದಕ್ಕೆ ಏನು ಹೇಳಿದ್ದಾರೆ, ಆದಾಯ ಶೃಂಗ ಪ್ರಮೇಯ ಅಂತ ಹೆಸರು ಕೊಟ್ಟಿದ್ದಾರೆ. ಸೊ ಇದು ಇಷ್ಟು ಇನ್ಫಾರ್ಮೇಷನ್ ಏನಾಗಿದೆ ಅಂತಂದ್ರೆ ಈ ಒಂದು ಪ್ರಮೇಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಸೊ ಒಟ್ಟಾರೆಗೆ ಕನ್ಕ್ಲೂಷನ್ ಏನು ಹೇಳ್ಬೋದು ಈ ಒಂದು ಸಿದ್ಧಾಂತದ ಬಗ್ಗೆ ಅಂತಂದ್ರೆ, ಅನುಭೋಗಿಯ ಆದಾಯ ಹೆಚ್ಚಳವಾದಂತೆ ಅನುಭೋಗವೂ ಹೆಚ್ಚಳವಾಗುತ್ತದೆ ಬಡವರದು. ಆದರೆ ಒಂದು ವೇಳೆ ಅವರ ಆದಾಯ ಕಡಿಮೆ ಆತಂದ್ರೆ ಅವರ ಅನುಭೋಗ ಕೂಡ ಸಡನ್ನಾಗಿ ಕಡಿಮೆ ಆಗೋದಿಲ್ಲ, ಸ್ವಲ್ಪ ಮಾತ್ರ ಕಡಿಮೆ ಆಗುತ್ತೆ. ಇವರು ಹೆಚ್ಚಾಗಿ ಇನ್ನೊಬ್ಬರ, ಬೇರೆಯವರ ಒಂದು ಅನುಭೋಗದ ಆಧಾರದ ಮೇಲೆ ತಮ್ಮ ಅನುಭೋಗವನ್ನು ಮಾಡ್ತಾ ಇರ್ತಾರೆ. ಇನ್ನೊಬ್ಬರು ಬಹಳ ಶ್ರೀಮಂತರ ಥರ ಶ್ರೀಮಂತರಾದ್ರೆ ನಾವು ಶ್ರೀಮಂತರ ಥರ ಕಾಣಬೇಕು ಅಂತ ತಿಳ್ಕೊಂಡು ಅನುಭೋಗವನ್ನು ಹೆಚ್ಚು ಮಾಡ್ತಾರೆ. ಹೀಗಾಗಿ ಇದು ಏನಾಗಿದೆ ಅಂದ್ರೆ ಭವಿಷ್ಯದಲ್ಲಿ ಏನಾಗುತ್ತೆ ಅಂದ್ರೆ ಅನುಭೋಗ ಹೆಚ್ಚನ ಆಗುತ್ತೆ ಅನ್ನೋದು ಕೂಡ ವಿಚಾರ. ಆದರೆ ಅಲ್ಪಾವಧಿಗೆ ಸಂಬಂಧಪಟ್ಟಿದೆ. ಸ್ಪೆಷಲ್ ಆಗಿರೋದು ಅಲ್ಪಾವಧಿಯಲ್ಲಿ ಈ ರೀತಿಯಾದ ಒಂದು ಬದಲಾವಣೆಗಳು ಆಗ್ತವೆ ಅನ್ನೋದನ್ನು ಈ ಒಂದು ಪ್ರಮೇಯ ಬಹಳ ವಿಶೇಷವಾಗಿ ನಮಗೆ ತಿಳಿಸ್ಕೊಟ್ಟಿದೆ. ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಕಾನ್ಸೆಪ್ಟನ್ನು ಕಂಟಿನ್ಯೂ ಮಾಡ್ತೀವಿ.